Hi friends, welcome back to Kalavathi Kumar's kitchen. ಇವತ್ತು ನಾನು ಎಗ್ ಯೂಸ್ ಮಾಡಿಕೊಂಡು ಒಂದು ಗ್ರೀನ್ ಎಗ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಬಂದು ಒಂದು ಐದು ಮೊಟ್ಟೆ ತೊಗೊಂಡಿದ್ದೀನಿ. ನಾನು ಮೊಟ್ಟೆ ಒಡೆದು ಬಿರಿಯಾನಿ ಮಾಡ್ತಾಯಿದ್ದೀನಿ. ಬೇಯಿಸ್ಬಿಟ್ಟು ನಾನು ಹಾಕ್ತಾಯಿಲ್ಲ, ಹಾಗೆ ಡೈರೆಕ್ಟಾಗಿ ಒಡೆದು ಹಾಕಿ ಮಾಡ್ತಾಯಿದ್ದೀನಿ. ಐದು ಎಗ್ ಬೇಕಾಗುತ್ತೆ. ಮತ್ತು ಅಕ್ಕಿ ನಾನು ಒಂದು ಎರಡು ಕಪ್ ಆಗಷ್ಟು ನಾನು ಅಕ್ಕಿ ತೊಗೊಂಡಿದ್ದೀನಿ. ನಾರ್ಮಲ್ಲು ಮನೇಲಿ ಡೈಲಿ ಯೂಸ್ ಮಾಡಿದ ಈ ಮೆಜರ್ಮೆಂಟ್ ಕಪ್ಪಲ್ಲಿ ಎರಡು ಕಪ್ ಆಗಷ್ಟು ನಾರ್ಮಲ್ ನಾನು ರಾ ರೈಸ್ ತೊಗೊಂಡಿದ್ದೀನಿ. ಎರಡು ಮೂರು ಸಲ ವಾಶ್ ಮಾಡಿ ನಾನು ನೆನೆಸಿಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಮಸಾಲೆ ರುಬ್ಕೊತಾ ಇದ್ದೀನಿ. ಒಂದು ಮುಷ್ಟಿ ಆಗಷ್ಟು ಕೊತ್ತಂಬರಿ, ಒಂದು ಮುಷ್ಟಿ ಆಗಷ್ಟು ಪುದೀನ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಒಂದು ಅರ್ಧ ಸ್ಮಾಲ್ ಸೈಜ್ ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ. ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ ಬೇಕಾಗುತ್ತೆ. ಮತ್ತು ಒಂದು ಎರಡು ಏಲಕ್ಕಿ, ಒಂದು ಕಾಲು ಟೀ ಸ್ಪೂನ್ ಆಗಷ್ಟು ಸೋಂಪು. ಇಷ್ಟು ನಮಗೆ ರುಬ್ಕೊಳಕ್ಕೆ ಬೇಕಾಗುತ್ತೆ. ಒಗ್ಗರಣೆಗೆ ಒಂದು ದೊಡ್ಡ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ಮೊಸರು ಒಂದು ಸ್ವಲ್ಪ ಒಂದು ಮೂರಿಂದ ನಾಲ್ಕು ಸ್ಪೂನ್ ಆಗಷ್ಟಿದೆ. ಖಾರದ ಪುಡಿ ಒಂದು ಅರ್ಧ ಸ್ಪೂನು, ಧನಿಯಾ ಪುಡಿ ಅರ್ಧ ಸ್ಪೂನು, ಬಿರಿಯಾನಿ ಮಸ್ ಚಿಕನ್ ಬಿರಿಯಾನಿ ಮಸಾಲ ಪೌಡ್ರ್ ಬರುತ್ತಲ್ಲ ಅದು ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಮತ್ತು ಗರಂ ಮಸಾಲ ಒಂದು ಕಾಲು ಟೀ ಸ್ಪೂನ್ ಆಗಷ್ಟಿದೆ. ಒಗ್ಗರಣೆಗೆ ಎರಡು ಪಲಾವ್ ಎಲೆ, ಒಂದು ನಾಲ್ಕು ಲವಂಗ, ಎರಡು ಚಕ್ಕೆ, ಕಲ್ಲುವ್ವ ಮತ್ತು ಕಸೂರಿ ಮೆಥಿ ತೊಗೊಂಡಿದ್ದೀನಿ. ಸ್ಟಾರು ಅನಾನಸ್ ಎಲ್ಲ ತೊಗೊಬೋದು. ಖಾಲಿ ಆಗಿರೋದ್ರಿಂದ ನಾನು ಯೂಸ್ ಮಾಡ್ತಾಯಿಲ್ಲ. ಮತ್ತು ರುಚಿಗೆ ತಕ್ಕಷ್ಟು ಎಣ್ಣೆ, ಉಪ್ಪು, ಸ್ವಲ್ಪ ಅರಿಶಿನ, ತುಪ್ಪ ಬೇಕಾಗುತ್ತೆ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಜಾರ್ ತೊಗೊಂಡು ಎರಡು ಏಲಕ್ಕಿ ಮತ್ತು ಸೋಂಪು ಮತ್ತು ಕೊತ್ತಂಬರಿ, ಪುದೀನ, ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ನಾನು ಸ್ವಲ್ಪ ನೀರು ಹಾಕೊಂಡು ನುಣ್ಣಗೆ ರುಬ್ಕೊತಾ ಇದ್ದೀನಿ. ನಾನು ರುಬ್ಕೊಬೇಕಾಗತ್ತೆ. ಈರುಳ್ಳಿ ನಿಮ್ಮ ಆಪ್ಷನ್ ಬೇಕು ಅಂದರೆ ಯೂಸ್ ಮಾಡ್ಬೋದು, ಇಲ್ಲಾಂದರೆ ನೀವು ಸ್ಕಿಪ್ ಮಾಡ್ಬೋದು. ನಾನು ಈರುಳ್ಳಿ ಯೂಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಹಾಕಿ ನಾವು ರುಬ್ಕೊಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟಾದರೆ ನಮಗೆ ಸಾಕು. ನೋಡಿ, ಇಷ್ಟು ಪ್ಯೂರಿ ಮಾಡಿಕೊಂಡ್ರೆ ನಮಗೆ ಸಾಕಾಗತ್ತೆ. ಇಲ್ಲಿ ಕುಕ್ಕರ್ ಇಟ್ಕೊಂಡು ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗಷ್ಟು ನಾವು ಎಣ್ಣೆ ಸೇರಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗಷ್ಟು ಎಣ್ಣೆ ಸೇರಿಸ್ಕೊಳ್ಳೋಣ ನಾವು. ಇವಾಗ ಇದಕ್ಕೆ ನಾನು ತುಪ್ಪ ಒಂದು ಸ್ಪೂನ್ ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ರೈಸ್ ಕುದಿಯೋ ಹೊತ್ನಾಗೂ ತುಪ್ಪ ಸೇರಿಸ್ಕೊಬೋದು. ಸ್ಪೈಸಸ್ ಸೇರಿಸ್ಕೊಳ್ಳೋಣ ನಾವು. ಚಕ್ಕೆ, ಲವಂಗ, ಕಸ್ತೂರಿ ಮೇಥಿ ಮತ್ತು ಕಲ್ಲುವ ಪಲಾವ್ ಎಲೆ ಆಗಿದೆ. ಇವಾಗ ನಾವು ಇದಕ್ಕೆ ಒಂದು ದೊಡ್ಡ ಸೈಜ್ ಈರುಳ್ಳಿ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ.
ಸ್ವಲ್ಪ ನಾನು ಅರಿಶಿನ ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಬೋದು. ನಾನು ರುಬ್ಬಕ್ಕೆ ಹಾಕಿರೋದ್ರಿಂದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇಲ್ಲ ನಾನು. ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ ನಾನು ಈರುಳ್ಳಿ ಬೇಯೋದಕ್ಕೆ ಸ್ವಲ್ಪ. ನೋಡಿ ಫ್ರೆಂಡ್ಸ್, ಇಷ್ಟು ಫ್ರೈ ಆದರೆ ನಮಗೆ ಸಾಕು ಆನಿಯನು. ಇವಾಗ ನಾವು ರುಬ್ಬಿರುವ ಗ್ರೀನ್ ಪೇಸ್ಟ್ನ ಸೇರಿಸ್ಕೊಳ್ಳೋಣ. ಆ ಪೇಸ್ಟ್ ಎಲ್ಲ ಹಸಿದು ರುಬ್ಬಿರೋದ್ರಿಂದ ಸ್ವಲ್ಪ ರಾಸ್ ಮೇಲೆ ನೀಟಾಗಿ ನಮಗೆ ಹೋಗ್ಬೇಕಾಗುತ್ತೆ. ನೀಟಾಗಿ ಅದು ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಬೇಕಾಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ. ನಾವು ಎಣ್ಣೆನಲ್ಲಿ ಫ್ರೈ ಮಾಡಿದಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ರಾಸ್ ಮೇಲಿದ್ದರೆ ಅಷ್ಟು ಟೇಸ್ಟ್ ಚೆನ್ನಾಗಿರಲ್ಲ. ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ಸೈಡಲ್ಲೆಲ್ಲ ಸ್ವಲ್ಪ ಎಣ್ಣೆ ಬರಬೇಕಾಗುತ್ತೆ. ಅಲ್ಲಿವರೆಗೂ ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ನಾವು ಮಸಾಲೆ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಫ್ರೆಂಡ್ಸ್, ಇದ್ರ ಇದ್ರ ಜೊತೆನೆ ನಾನು ಮೊಸರು ಸೇರಿಸ್ತಾ ಇದ್ದೀನಿ. ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗಷ್ಟು ಮೊಸರಿದೆ. ಮತ್ತು ಧನಿಯಾ ಪುಡಿ ಅರ್ಧ ಸ್ಪೂನ್ ಇದೆ, ಯಾಕಂದರೆ ಕೊತ್ತಂಬರಿ ನಾವು ಹಾಕಿ ರುಬ್ಬಿರೋದ್ರಿಂದ ನಾನು. ಮತ್ತು ಗರಂ ಮಸಾಲ ಕಾಲು ಟೀ ಸ್ಪೂನು, ಖಾರದ ಪುಡಿ ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ. ಯಾಕಂದರೆ ಹಸಿಮೆಣ್ಸಿನ್ಕಾಯಿ ನಾನು ಹಾಕಿರೋದ್ರಿಂದ ನೀವು ಖಾರ ನೋಡಿ ಹಾಕೊಳ್ಳಿ. ಮತ್ತು ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ ನಾನು, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಉಪ್ಪು. ಸ್ವಲ್ಪ ನಾವು ಮಿಕ್ಸ್ ಮಾಡಿಕೊಟ್ಬಿಡೋಣ. ನೋಡಿ ಫ್ರೆಂಡ್ಸ್, ನೀಟಾಗಿ ನೋಡಿ ಸೈಡಲ್ಲೆಲ್ಲ ಎಣ್ಣೆ ಬಂದಿದೆ. ಮಸಾಲೆ ದ್ರಾಸ್ ಮೇಲೆಲ್ಲ ಹೋಗಿ ನೀಟಾಗಿ ನೋಡಿ ಚೆನ್ನಾಗಿ ಫ್ರೈ ಆಗಿದೆ. ನೋಡಿ, ಇಷ್ಟಿದ್ರೆ ನಮಗೆ ಸಾಕಾಗುತ್ತೆ. ಈ ಟೈಮಲ್ಲಿ ನಾನು ಬಿರಿಯಾನಿ ಮಸಾಲ ಪೌಡರು ಒಂದು ಸ್ಪೂನ್ ಸೇರಿಸ್ಕೊತಾ ಇದ್ದೀನಿ, ಚಿಕನ್ ಬಿರಿಯಾನಿ ಮಸಾಲ ಪೌಡರು. ಸ್ವಲ್ಪ ಮಸಾಲೆನಲ್ಲಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಟ್ಬಿಟ್ಟು ಇವಾಗ ಇದಕ್ಕೆ ನಾನು ನೆನೆಸಿರೋ ಅಕ್ಕಿ ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ನಾವು ನೋಡಿ ಈ ಥರ ಈ ಥರ ಮಸಾಲೆನಲ್ಲಿ ಅಕ್ಕಿ ಚೆನ್ನಾಗಿ ಹುರ್ಕೊಬೇಕಾಗುತ್ತೆ ಮೀಡಿಯಮ್ ಫ್ಲೇಮಲ್ಲಿ. ಅವಾಗ ಮಸಾಲೆ ಎಲ್ಲ ನೀಟಾಗಿ ಅಕ್ಕಿ ಹಿಡಿಯುತ್ತೆ ಮತ್ತು ಟೇಸ್ಟು ತುಂಬ ಚೆನ್ನಾಗಿರುತ್ತೆ.
ಒಂದು ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಹುರ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಆಗಿದೆ. ಒಂದು ನಿಮಿಷ ನಾನು ಚೆನ್ನಾಗಿ ನೋಡಿ ಈ ಥರ ಮಸಾಲೆನಲ್ಲಿ ಅಕ್ಕಿನ ಚೆನ್ನಾಗಿ ಹುರಿದು ಹುರ್ಕೊಂಡಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿದ್ದಾಯಿತು. ಇವಾಗ ನಾನು ಬಿಸಿನೀರು ಯೂಸ್ ಮಾಡ್ತಾಯಿದ್ದೀನಿ. ಒಂದು ಕಪ್ ಅಕ್ಕಿಗೆ ಎರಡು ಕಪ್ಪು ನೀರು ಯೂಸ್ ಮಾಡ್ತಾಯಿದ್ದೀನಿ. ಅದರಿಂದ ನಾನು ಎರಡು ಕಪ್ಪುಗೆ ಅಕ್ಕಿಗೆ ನಾಲ್ಕು ಕಪ್ಪು ನೀರು ಯೂಸ್ ಮಾಡ್ತಾಯಿದ್ದೀನಿ. ನೀವು ಬಾಸ್ಮತಿ ಅಕ್ಕಿನಲ್ಲಿ ಮಾಡೋಂಗಿದ್ರೆ ಒಂದೂವರೆ ಕಪ್ ತೊಗೊಳ್ಳಿ. ಸ್ವಲ್ಪ ಜಾರ್ಗೆ ನೀರು ಹಾಕ್ಕೊಂಡು ಬಿಸಿನೀರು. ಈಗ ಉಪ್ಪು ಸೇರಿಸ್ಕೊಳ್ಳೋಣ. ಕಲ್ಲುಪ್ಪು ಸ್ವಲ್ಪ ನಾನು ಸೇರಿಸ್ಕೊತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಸ್ವಲ್ಪ ನಾವೀಗ ಕುದಿಯೋಕ್ಕೆ ಬಿಟ್ಬಿಡೋಣ. ನೋಡಿ ಫ್ರೆಂಡ್ಸ್, ಕುದೀತಾ ಇದೆ ನೋಡಿ. ಈ ಥರ ತಿರ್ಕೊಟ್ಬಿಟ್ಟು ನಾವು ಇದು ಮಸಾಲೆ ಕುದೀತಾ ಇರಲಿ. ಅಷ್ಟೇ ನಾವು ಮೊಟ್ಟೆನ ನೋಡಿ ಈ ಥರ ಒಡ್ಕೊಬೇಕು. ಈ ಥರ ಒಡ್ಕೊಂಡು ನಾವು ಡೈರೆಕ್ಟ್ ಮಸಾಲೆ ಒಳಗಡೆ ಹಾಕಬೇಕು. ನಾವು ಹಾಕಿದ್ಮೇಲೆ ಮತ್ತೆ ನಾವು ತಿರ್ಕೊಡ್ಬಾರ್ದು. ತಿರ್ಕೊಟ್ರೆ ಎಲ್ಲ ಮೊಟ್ಟೆ ಎಲ್ಲ ಪೀಸ್ ಪೀಸ್ ಥರ ಆಗ್ಬಿಡ್ತದೆ. ನಾವು ಹೆಂಗೆ ಹಾಕ್ತೀರ ಅದೇ ಥರ ನಮ್ಮ ಲೇಯರ್ ಬರುತ್ತೆ. ನೀವು ಈ ಮೆಥಡಲ್ಲೂ ಹಾಕ್ಬೋದು, ಇಲ್ಲ ಮೊಟ್ಟೆ ಬೇಯಿಸಿ ನೀವು ಫ್ರೈ ಮಾಡಿನೂ ಹಾಕ್ಬೋದು. ನಾನು ಈ ಥರ ಮೆಥಡಲ್ಲಿ ಹಾಕ್ತಾಯಿದ್ದೀನಿ. ಒಂದೊಂದೇ ಒಂದೊಂದೇ ನೋಡಿ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ತಿರ್ಕೊಡ್ಬಾರ್ದು, ಈಗಲೇ ಮೊದಲೇ ಸ್ವಲ್ಪ ತಿರ್ಕೊಟ್ಬಿಡಿ. ನೋಡಿ ಈ ಥರ ನಾನು ಮೇಲ್ಗಡೆ ಮೊಟ್ಟೆ ಹಿಂಗೆ ಹಾಕ್ತಾಯಿದ್ದೀನಿ ನೋಡಿ. ಎಲ್ಲ ಮೊಟ್ಟೆಗಳು ನಾನೀಗ ಹಾಕ್ಕೊತೀನಿ ಫ್ರೆಂಡ್ಸ್. ಐದು ಮೊಟ್ಟೆ ನಾನು ಮೇಲೆ ಹಾಕಿದ್ದೀನಿ. ನಾನು ಮತ್ತೆ ಕೈ ಆಡಿಸ್ತಾ ಇಲ್ಲ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ನೀವು ಮೊದಲೇ ಚೆಕ್ ಮಾಡಿಕೊಂಡು ಆಗಿರೋ ಮೊಟ್ಟೆ ಹಾಕ್ಕೊಳ್ಳಿ. ಈಗ ನಾನು ಕುಕ್ಕರ್ದು ಗ್ಯಾಸ್ಕೆಟು ಮುಚ್ತಾ ಇದ್ದೀನಿ. ನೀವು ಇನ್ನೂ ತುಪ್ಪ ಬೇಕು ಅಂದರೆ ಇದ್ರ ಮೇಲೇನು ಕುದಿಯೋದು ನಾವು ಹಾಕ್ಕೊಬೋದು. ಸ್ವಲ್ಪ ಏರ್ ಬಂದಮೇಲೆ ನಾನು ವೇಟ್ ಮುಚ್ಚಿ ಒಂದು ವಿಸಿಲ್ ಬಂದರೆ ನಮಗೆ ಸಾಕಾಗುತ್ತೆ. ನೋಡಿ ಫ್ರೆಂಡ್, ಕುಕ್ಕರ್ ಬಿಟ್ಟಿದೆ. ಒಂದು ವಿಸಿಲ್ ಆದರೆ ಸಾಕಾಗಿದೆ ನೋಡಿ. ನೋಡಿ ನಾವು ಹೇಗೆ ಹಾಕಿರ್ತೀರೋ ಹಾಗೆ ಅದೇ ಥರನೇ ಮೊಟ್ಟೆ ನೀಟಾಗಿ ನೋಡಿ ಈ ಥರ ಆಗಿದೆ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ಮೊಸರು ಬಜ್ಜಿ ಜೊತೆನೂ ತಿನ್ಬೋದು ನೀವು, ಹಾಗೇನೂ ತಿನ್ಬೋದು. ನೋಡಿ ನಾನು ಉದುರು ಉದುರಾಗಿ ನೀಟಾಗಿ ನೋಡಿ ಮೊಟ್ಟೆ ನೋಡಿ ಈ ಥರ ನೋಡಿ ಪರ್ಫೆಕ್ಟ್ ಪರ್ಫೆಕ್ಟಾಗಿ ಬಂದಿದೆ. ಸಿಂಪಲ್ಲಾಗಿ ಈಸಿ, ಒಂದೇ ಥರ ನೀವು ಮೊಟ್ಟೆ ಬೇಯಿಸಿ ಹಾಕಿ ಮಾಡೋ ಬದಲು ಇದು ಒಂಥರ ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆಗುತ್ತೆ ನೋಡಿ. ನಿಮ್ಗೆ ಇಷ್ಟು ದೊಡ್ಡದು ಬೇಡ ಅಂದರೆ ನೀವು ಬೇಕಾದ್ರೆ ಸರ್ವ್ ಮಾಡೋದನ್ನ ನೀವು ಕಟ್ ಮಾಡಿನೂ ಹಾಕ್ಕೊಬೋದು ನೋಡಿ.
ಫ್ರೆಂಡ್ಸ್, ಸಿಂಪಲ್ಲಾಗಿ ಈಸಿಯಾಗಿರೋ ಒಂದು ಗ್ರೀನ್ ಎಗ್ ಬಿರಿಯಾನಿ ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇನ್ನೂ ಒಂದು ಸ್ವಲ್ಪ ಮೊಟ್ಟೆ ಇನ್ನೂ ಒಂದು ಎರಡು ಮೂರು ಎಕ್ಸ್ಟ್ರಾ ಬೇಕಾದ್ರೆ ನೀವು ಹಾಕ್ಕೊಬೋದು. ನಾನು ಐದು ಮೊಟ್ಟೆ ಯೂಸ್ ಮಾಡಿದ್ದೀನಿ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.